ಏನಂತಂದ್ರೆ ಇವರು ಟೋಲ್ನ ಅವಾಯ್ಡ್ ಮಾಡ್ತಾ ಇದ್ರು. ಸೊ ಟೋಲ್ ಅವಾಯ್ಡ್ ಮಾಡ್ತಾರೆ ಅಂದ್ರೆ ಎಷ್ಟು ಒಳದಾರಿಗಳಿದಾವೆ ಅನ್ನುವಂಥ. ಆಮೇಲೆ ವೆಹಿಕಲ್ ನಮ್ಗೆ ಆಲ್ರೆಡಿ ಏನಂದ್ರೆ ಐಡೆಂಟಿಫೈ ಆಗಿತ್ತು. ಆಮೇಲೆ ವೆಹಿಕಲ್ನಲ್ಲಿ ಇವರು ಫೇಕ್ ನಂಬರ್ ಪ್ಲೇಟ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗಿತ್ತು. ಉಸ್ಮಾನಾಬಾದ್ನಲ್ಲಿ ಬಳಸಿರುವಂಥ ನಂಬರ್ ಪ್ಲೇಟ್ಗಳು ಕರ್ನಾಟಕದಲ್ಲಿ ಮತ್ತು ತೆಲಂಗಾಣದಲ್ಲಿ ಅವು ಕೂಡ ರಿಕವರ್ ಮಾಡಿದ್ದೀವಿ. ಆ ವೆಹಿಕಲ್ ನಂಬರ್ ಪ್ಲೇಟ್ಗಳು ಕೂಡ ಏನಂದರೆ ಇಲ್ಲಿ ಇವತ್ತು ತಮಗೆ ಇಲ್ಲಿ ಇಟ್ಟಿದ್ದೀವಿ. ಸೊ CCTV ಕ್ಯಾಮ್ರಾದಲ್ಲಿ ಆ ನಂಬರ್ ಪ್ಲೇಟ್ಗಳು ಏನಂದರೆ ನಮಗೆ ಬರ್ತವೆ. ಸೊ ಅದ್ರ ಮೂಲಕ ಏನಂದರೆ ನಾವು ಈ ಏನು ಒಳ ದಾರಿಗಳೇನಿದಾವೆ ಅಲ್ಲಿ ನಮ್ಮ ಇನ್ಫಾರ್ಮರ್ಸ್ನ ನಾವು ಸೆಟ್ ಮಾಡೋದು. ಏನಂದರೆ ಈ ಥರ ಮಾದರಿ ವೆಹಿಕಲ್ಗಳು ಏನಂತಂದರೆ ಮೂವ್ ಆಗ್ತಾ ಇದೆ, ಅದರಲ್ಲಿ ಏನಂದರೆ ಈ ಥರದ ನಂಬರ್ ಪ್ಲೇಟ್ಗಳು ಬಳಕೆ ಆಗ್ತಾ ಇದ್ದಾವೆ, ಈ ಬಗ್ಗೆ ಏನಂತಂದರೆ ನಮಗೆ ಮಾಹಿತಿ ಕೊಡಬೇಕು ಅನ್ನುವಂಥದ್ರ ಜೊತೆಗೆ ಏನಂದರೆ ನಾವು ಟೆಕ್ನಿಕಲ್ ಅನಾಲಿಸಿಸ್ ಕೂಡ ನಾವು ಇದರಲ್ಲಿ ಬಳಸ್ಕೊಂಡಿದ್ದೀವಿ. ಸೊ
ಸರ್, ಪದೇ ಪದೇ ಆಗ್ಲತ್ತದ ಬ್ಯಾಂಕ್ದವ್ರು ಯಾಕೆ ಸೆಕ್ಯೂರಿಟಿ ಗಾರ್ಡ್ ನೇಮಕ ಮಾಡ್ತಾಯಿಲ್ಲ ಸರ್ ಈಗ?
ಅಂದ್ರೆ ಪ್ರೊಫೆಷನಲ್ ಸರ್. ಸರ್, ಈ ಪ್ರತಿ
ಅದು ನೀವು ಅವರಿಗೆ ಕೇಳಬೇಕು. ನಾವು ಆಲ್ರೆಡಿ ಏನಂದರೆ
ಇಲ್ಲ, ಪದೇ ಪದೇ ನಾಲ್ಕೈದು
ಇಲ್ಲ ಸರ್, ಇದು
ಅವರಿಗೆ ಸಭೆ ಕರೆದು
ಘಟನೆ ಆದವಲ್ಲ ಸರ್ ಇವು.
ನಿಮ್ಮ ಸಿಬ್ಬಂದಿಗಳಿಗೆ ATMಗೆ ಸೆಕ್ಯೂರಿಟಿ.
ಇಲ್ಲ.
ಕ್ಯಾಶು ಈಗ ನಮಗೆ 9,50,000 ಏನಂತಂದರೆ ನಾವು ಕ್ಯಾಶ್ ರಿಕವರಿ ಮಾಡಿದ್ದೀವಿ. ಬಟ್ ಒಟ್ಟಾರೆ ಏನಂತಾರೆ ಎಲ್ಲ ATM ಪ್ರಕರಣಗಳನ್ನು ನಾವು ಸೇರಿಸಿದ್ರೆ 1,58,26,000 ಏನಂತಂದರೆ ಇವರು ಹಣವನ್ನು ಇಲ್ಲಿವರೆಗೆ ದೋಚಿದ್ದಾರೆ. ಸೊ ಈ ಸಂಬಂಧವಾಗಿ ಉಸ್ಮಾನಾಬಾದ್ ಜಿಲ್ಲೆಯ SP ಅವರೊಂದಿಗೆ ಮತ್ತು ತೆಲಂಗಾಣದ ಸಂಗಾರೆಡ್ಡಿ ಜಿಲ್ಲೆಯ SP ಅವರೊಂದಿಗೆ ನಾನು ಈಗಾಗಲೇ ಮಾತನಾಡಿದ್ದು, ಮೂರು ಜಿಲ್ಲೆಗಳ ವಿಶೇಷ ಪೊಲೀಸ್ ತಂಡ ಏನಿದೆ ಇವತ್ತು ಏನಂದರೆ ಮೂರು ರಾಜ್ಯಗಳ ಮೂರು ಜಿಲ್ಲೆಯ ವಿಶೇಷ ಪೊಲೀಸ್ ತಂಡ ಜೊತೆಯಾಗಿ ಹರಿಯಾಣಗೆ ಏನಂದರೆ ನಾವು ಆರೋಪಿಗಳನ್ನ ಏನಂದರೆ ಮುಂದಿನ ಆರೋಪಿಗಳನ್ನ ಬಂಧಿಸಲಿಕ್ಕೆ ಮತ್ತು ಉಳಿದ ಏನು ಮಾಲು ಏನಿದೆ ಅದನ್ನು ಕೂಡ ರಿಕವರ್ ಮಾಡಲಿಕ್ಕೆ ಏನಂದರೆ ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ.
ಸರ್, ಪೂರ್ತಿ
24 ಲಕ್ಷ ಏನಂದರೆ ಇತ್ತೀಚಿನ ಹಳಿಕೇಡ್ ಪ್ರಕರಣದಲ್ಲಿದೆ ಅಲ್ಲ. ಸೊ ಈಗೇನು ಈ ಮೂರು ಆರೋಪಿಗಳೇನಿದ್ರು ಇವ್ರು ಇನ್ನೂ ಖರ್ಚು ಮಾಡ್ಕೊಂಡಿರಲ್ಲ, ಅದಕ್ಕೆ ಎಷ್ಟು ಸಿಕ್ಕಿದೆ ನಮಗೆ. ಈಗ ನಾವು ಏನಂತಂದರೆ 24 ಅವರ್ಸಲ್ಲಿ ಪ್ರೊಡ್ಯೂಸ್ ಮಾಡಬೇಕಾಗಿತ್ತು, ಹಿಂಗಾಗಿ ಪ್ರೊಡ್ಯೂಸ್ ಮಾಡಿ ಈಗ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತೊಗೊಂಡಿದ್ವಿ. ಈಗ ನಾವು ಏನಂದರೆ ಮೂರು ರಾಜ್ಯದ ಮೂರು ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳೇನಿದ್ದೀವಿ ನಾವು ಏನಂದರೆ ಹರಿಯಾಣಗೆ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಅಲ್ಲಿ ಅಧಿಕಾರಿಗಳೊಂದಿಗೆ ನಾವು ಮಾತನಾಡಿ ಉಳಿದ ಆರೋಪಿಗಳನ್ನ ಪತ್ತೆ ಮಾಡೋದ್ರ ಜೊತೆಗೆ ಉಳಿದ ಏನಂತಾರೆ ಹಣವನ್ನು ಇವ್ರು ಏನೇನು ಖರ್ಚು ಮಾಡಿದ್ದಾರೆ, ಏನು ಇದಕ್ಕೆ ಸಂಬಂಧಪಟ್ಟಂತೆ ಬಳಕೆ ಮಾಡಿದ್ದಾರೆ, ಏನು ರಿಕವರಿ ನಾವು ಮಾಡಬೇಕು ಅನ್ನುವಂಥದ್ದನ್ನು ಅಲ್ಲಿ ನಮ್ಮ ತಂಡ ಹೋದಾಗ ಗೊತ್ತಾಗ್ತದೆ. ಜೊತೆಗೆ ಇನ್ನೊಂದು ವೆಹಿಕಲ್ ಕೂಡ ನಾವೇನಂದರೆ ಇಲ್ಲಿ ರಿಕವರ್ ಮಾಡಬೇಕಾಗಿದೆ. ಯಾಕಂದರೆ ಇನ್ನೊಂದು XUV 500 ಏನಂದರೆ ವೆಹಿಕಲ್ ಬಳಕೆ ಮಾಡಿದ್ದಾರೆ ಅಂತ ಹೇಳಿ ಇವರು ತಪ್ಪೊಪ್ಪಿಗೆನಲ್ಲಿ ಹೇಳಿದ್ದಾರೆ. ಸೊ ಅದನ್ನು ಕೂಡ ನಾವು ಇಲ್ಲಿ ಏನಂದರೆ ಪತ್ತೆ ಮಾಡಬೇಕು. ಮಾಡಿ ಆದಮೇಲೆ ಏನಂದರೆ ಅವ್ರ ರೋಲ್ ಬರ್ತಾ ಇತ್ತು, ಕೆಲವೊಂದರಲ್ಲಿ ನೇರವಾಗಿ ಕೂಡ ಭಾಗಿಯಾಗಿದ್ದಾರೆ ಇವರು.
ಎಲ್ಲಿಗೆ ಹೋಗ್ತಿದ್ರಿ ಸರ್?
ಏನಂತಂದರೆ ಅಫೆನ್ಸ್ ಮಾಡಿದ ಮೇಲೆ ಮಹಾರಾಷ್ಟ್ರದ ಏನು ನಮ್ಮ ಗಡಿ ಭಾಗವಾದಂಥ ಉಸ್ಮಾನ್ ಜಿಲ್ಲೆಯಲ್ಲಿ ಒಂದು ಔಟ್ಸ್ಕರ್ಟ್ಸ್ನಲ್ಲಿ ಏನಂತಂದರೆ ಇವರು ಅಲ್ಲಿ ಮನೆ ಅಂದರೆ ಜಮೀನಿನಲ್ಲಿ ಒಂದು ಸಣ್ಣ ಶೆಡ್ ಥರ ಏನಂದರೆ ಇತ್ತು, ಅದನ್ನು ಬಳಸ್ಕೊಂಡು ಏನಂತಾರೆ ಅಲ್ಲಿ ಇವರು ಮತ್ತೆ ಅಸೆಂಬಲ್ ಆಗ್ತಾ ಇದ್ರು, ಮತ್ತೆ ಅಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ರು ಅನ್ನುವಂಥದ್ದು ಈಗ ಪ್ರಾಥಮಿಕ ತನಿಖೆಯಿಂದ ನಮಗೆ ಕಂಡು ಬಂದಿದೆ. ಅದಕ್ಕೆ ಶೆಲ್ಟರ್ ಕೊಟ್ಟಂಥ ವ್ಯಕ್ತಿನೂ ಕೂಡ ನಾವೇನಂದರೆ ಹಾರ್ಬರಿಂಗ್ನಲ್ಲಿ ನಾವೇನಂದರೆ ಅವ್ರನ್ನ ಕೂಡ ಇದರಲ್ಲಿ ಆರೋಪಿಯನ್ನಾಗಿ ಮಾಡಿದ್ದೀವಿ.
ಸರ್, ಎಷ್ಟು ಟೈಮ್?